ಮತ್ತೆ start, next start 15 minutes gap. ನೋಡಿದ್ರೆ ಹೆಂಗಿರ್ತಾರೆ ಫ್ಯಾನ್ ಶೋ ಇತ್ತಂತೆ ಬೆಳಗ್ಗೆ ಅಲ್ಲಿ ಭೂಮಿಕಾದಲ್ಲಿ, ಗೊತ್ತೇ ಇಲ್ಲ. ನಾನು ಅಲ್ಲಿಗೆ ಹೋಗಿದ್ದೆ ಅವಾಗ. ಅಲ್ಲಿ ಹಿಂದಿ ಹಾಕಿದ್ದಾರೆ. ಅವ್ರು ಹಿಂದಿಲಿ ಮಾತಾಡ ನಮ್ಗೆ ಏನಕ್ಕೆ ಪ್ರಯೋಜನ? ಅಟ್ಲೀಸ್ಟ್ ತೆಲುಗು ಮಾತಾಡ್ರು ಓಕೆ. ಹಲೋ,
ಇಲ್ಲಿ ಆಲ್ರೆಡಿ ನೋಡಿದವ್ರು ಯಾರು ಎಲ್ಲಿ ಇದ್ದಾರೆ?
ಇವತ್ತಾನೆ ಫಸ್ಟು.
ಚಿತ್ರದಲ್ಲಿ ಫಸ್ಟ್ ಹಾಫು ತುಂಬಾ ಚೆನ್ನಾಗಿದೆ. ಬೇರೆಯವರೆಲ್ಲ ಹೇಳ್ತಾಯಿದ್ರು KGF link ಐತೆ, ಅದೈತೆ ಅಂದೆ, ಅದೇನೂ ಇಲ್ಲ. ಸೆಕೆಂಡ್ ಹಾಫಲ್ಲಿ 50%ಗೆ 40% ಉಗ್ರಂ ಮ್ಯಾಚ್ ಐತೆ. ಅವರು ಟ್ಯಾಟು ಹಾಕ್ಸ್ಕೊಳ್ಳೋಗಿರ್ಬೋದು, ನಮ್ಮ ಪ್ರಭಾಸ್ ಅವ್ರದ್ದು ತುಂಬಾ ಆ್ಯಕ್ಟಿಂಗ್ ಚೆನ್ನಾಗಿ ಮಾಡಿದ್ದಾರೆ. ಪ್ರಭಾಸ್ ಅವರು ಸಲಾರ್ ಸಿನಿಮಾದಲ್ಲೂ ನಮ್ಮ ಡಿ ಬಾಸ್ ಅವ್ರದ್ದು ಕಾಟೇರ ಹೆಸ್ರನ್ನ ತಗೊಂಡಿದ್ದಾರೆ. ಅದು ತುಂಬಾ ಖುಷಿ ಆಯಿತು ನಮಗೆ. ಅಪ್ಪು ಬಾಸ್ ಇದನ್ನು ತೊಗೊಂಡಿದ್ರು. ಮತ್ತು KGF ಲಿಂಕೇ ಇಲ್ಲ ಅಂತಲೇ ಹೇಳ್ಬೋದು. ಯಾಕಂದರೆ ಉಗ್ರಂ ಲಿಂಕ್ ಇದೆ ಸೆಕೆಂಡ್ ಹಾಫಲ್ಲಿ. ನಮ್ಮ ಪ್ರಶಾಂತ್ ನೀಲ್ ಅವ್ರು ಏನು ಮಿಕ್ಸ್ ಮಾಡಿದಾರೋ ಗೊತ್ತಿಲ್ಲ, ಒಳ್ಳೆ ಇಡ್ಲಿ ಸಾಂಬಾರು ಥರ ಎಲ್ಲ ಮಿಕ್ಸ್ ಮಾಡಿ ನಮ್ಮ ತಲೆಗೆ ಬಿಟ್ಬಿಟ್ಟಿದ್ದಾರೆ. ಪಾರ್ಟ್ 2ಗೋಸ್ಕರ ನಾವು ವೆಯ್ಟಿಂಗ್ ಮಾಡ್ತಾ ಇದ್ದೀವಿ, ನಾವು ನೋಡ್ಬೇಕು ಅಂದ್ಕೊಂಡಿದ್ದೀವಿ.
ಒಟ್ಟಲ್ಲಿ ಸಿನಿಮಾ ಹೇಗಿದೆ? ಸೂಪರ್ ಡೂಪರ್ ಹಿಟ್ ಆಗುತ್ತಾ?
ಸಿನಿಮಾ 1% ಏನು ಟೀಮ್ ವರ್ಕು ಆಗಿರಲಿ, ಏನು ಬಿಟ್ಕೊಂಡು ಕೊಟ್ಟಿಲ್ಲ ಅವರು, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೆಕೆಂಡ್ ಹಾಫು ಉಗ್ರಂ ಥರ ಇದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you. ನೋಡಿದ್ದೀವಿ. Thank you.
TV12 Kannada, ಇದು ಕನ್ನಡಿಗರ ಧ್ವನಿ.